ಹಾಯ್.
ಹಾಯ್.
ಅಚ್ಚ, ಹಾಯ್ ಅಚ್ಚ. ಅಯ್ಯಕ್ಕೆ.
അവിടെ അവരുടെ
ಹೋಗೋಣ ನಾವು.
ಅಲ್ಲ, ಈ ಲೈಟ್ ಆಫ್.
ನಾನಿದ್ದೆ.
ಇವಾಗ ಎರಡು ಬ್ಲಾಗರ್ಸ್ ಸೇರಿದ್ರೆ ಹೀಗಿರುತ್ತೆ ಗೈಸ್.
ನೋಡೋಣ ಶಾಪಿಂಗ್ ಎಲ್ಲ ಹೇಗಾಗುತ್ತೆ ಅಂತ.
ನಾವು ಹೊರಟಾಗ 6 ಓ ಕ್ಲಾಕ್ ಆಗಿತ್ತು. ಫಸ್ಟ್ ಬಂದಾಗೆ ನಮ್ಮ ಗೌರಿಶಂಕರನಿಗೆ ನಮಸ್ಕಾರ ಮಾಡಿ ಆಮೇಲೆ ಹೊರಡೋಣ ಅಂತ ಬಂದು ಎಲ್ಲರೂ ಗಾಡಿ ನಿಲ್ಲಿಸಿದ್ವಿ. ನನ್ನ ದೊಡ್ಡಮ್ಮ, ಚಿಕ್ಕ ದೊಡ್ಡಮ್ಮ ಎಲ್ಲರೂ ಬಂದಿದ್ದಾರೆ. ಎಲ್ಲರನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ರೆಡಿ ಆಗಿದ್ದೀವಿ ನಾವು.
ನಾವು ಮೂರು ವೆಹಿಕಲಲ್ಲಿ ಹೋಗ್ತಾ ಇದ್ದೀವಿ. ಅದರಲ್ಲಿ ತಮ್ಮ ತಗೋತಾ ಇದ್ದಾನೆ, ಇದರಲ್ಲಿ ಸಣ್ಣ ತಮ್ಮ ತಗೊಂಡು ಹೋಗ್ತಾ ಇದ್ದಾನೆ, ಇದರಲ್ಲಿ ನಮ್ಮ ಹಸ್ಬೆಂಡು. ಹಾಗೆ ನಾವೊಂದು 14 ಜನ ಹೋಗಿ ಶಾಪಿಂಗ್ಗೆ ಮಾಡಿ ಬರ್ತೀವಿ. Okay, ready? ಹಾಂ. ಮಿಸ್ಟ್ ತುಂಬಿರೋ ಮಡಿಕೇರಿ, ತಂಪಾದ ಕ್ಲೈಮೇಟ್, ವಾಮಿಟ್ ಆಗಿ ಸುಸ್ತಾಗಿರೋ ನನ್ನ ತಂಗಿ, ಆಕ್ಟಿವ್ ಆಗಿರೋ ನನ್ನ ಇನ್ನೊಂದು ತಂಗಿ. 100 ಜನ್ಮಕ್ಕೂ ಸಾಂಗ್. ಆ ಸಾಕು.
ಗುಲಗಂಜಿ ದೋಷವೋ ದೋಷವೋ ಇರದ ಬಾಳ ಸ್ನೇಹಿತೆ ಬಾಡೋ ಮಲ್ಲಿಗೆ
ಯಾಕೆ ಶಿಲೆಯ ಬಾಲಿಕೆ, ಅವಳ್ಯಾಕೆ ಹೋಲಿಕೆ. ಹಾಯ್, ಇವಾಗ ಮಾಕುಂದ ತಲುಪಿದ್ದೀವಿ. ಬ್ರೇಕ್ಫಾಸ್ಟ್ ಮಾಡಿ ನೆಕ್ಸ್ಟ್ ಹೋಗಬೇಕು. ಇಷ್ಟೊತ್ತು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು, ಹಾಡೆಲ್ಲ ಹಾಡ್ಕೊಂಡು, ಅಂತ್ಯಾಕ್ಷರಿ ಹಾಡ್ಕೊಂಡು ಬಂದ್ವಿ, ಖುಷಿ ಆಯಿತು. ಇವಾಗ ಬ್ರೇಕ್ಫಾಸ್ಟ್ ಮಾಡಿ ಸ್ವಲ್ಪ ಎನರ್ಜಿ ಬರಲಿ, ಆಮೇಲೆ next. Abhi, when two vloggers meet. Variety variety ನೂಲ್ಪುಟ್ಟು, ಕಪ್ಪ, ಪೂರಿ, ಇಲ್ಲಿ ಪತ್ತಲ್. ಓಕೆ. ಇದೆಂದು വെള്ളപ്പം, വെള്ളಪ್ಪ ಕಡ್ಲಕರಿ, വെള്ളಪ್ಪ ಕಡ್ಲಕರಿ. ಇದು വെള്ളಪ್ಪ ಫುಲ್. വെല്ലಮ್ಮಕ್ಕೊಂದು ಚಾಯ ಮಾತ್ರ. ನೆಕ್ಸ್ಟ್ വെള്ളപ്പം, ನೂಲ್ಪುಟ್ಟು, ಕಪ್ಪ. ಓಕೆ, ಹೀಗೆ ಎಲ್ಲ ವೆರೈಟಿ ತಗೊಂಡ್ವಿ. ಇನ್ನು ಬ್ರೇಕ್ಫಾಸ್ಟ್ ಟೈಮ್. ಸ್ಟಾರ್ಟ್ ಆಯಾ? ಬ್ರೇಕ್ಫಾಸ್ಟ್ ಆಯಿತು, ಹಾಗೆ ಹೊರಟ್ವಿ ಈಗ. ದೊಡ್ಡಮ್ಮ ಏನೆಲ್ಲೋ ತೆಗ್ದಿದ್ದಾರೆ ತಿನ್ಕೊಂಡು ಹೋಗುವಾಗಂತೆ. ಆವಾಗಲೂ ಒಂದಿಷ್ಟು ತಿಂಡಿ ತಗೊಂಡ್ರು, ಇವಾಗ ಬೇರೆ ಫುಡ್ ಎಲ್ಲ ತಗೊಂಡಿದ್ದಾರೆ. ತಿನ್ಕೊಂಡು ತಿನ್ಕೊಂಡು ಹೋಗಿ ಎಷ್ಟು ಗಂಟೆಗೆ ತಲುಪಿ ಎಷ್ಟು ಗಂಟೆಗೆ ಶಾಪಿಂಗ್ ಮಾಡ್ತೀವಿ ನೋಡೋಣ ಬನ್ನಿ.
ನೋಡ ನಾವು ಅಲ್ಲಿ ಕುಚ್ಚಿ ಕುಚ್ಚಿ ಇಂಥ ನೂರು ಆಸೆ ಯಾರು ತಂದೋರು ಈ ಪ್ರೀತಿಲೇ.
ಗುಬ್ಬಚ್ಚಿ ಗೂಡಿನಲ್ಲಿ ಕದ್ದು ಮುಚ್ಚಿ. ಚಾ ಚಾ ಗೊತ್ತಿಲ್ಲ. ಚಾ ನಮ್ಗೆ ಎಷ್ಟು ಗೊತ್ತು ಗೊತ್ತಾ?
ನನಗೊಂದು 100 ಸಾಂಗ್ ಗೊತ್ತಿರ್ಬೋದೇನೋ.
ಹೌದು. ಚಾ ಒಂದು, ಚಾ ಎರಡು, ಗೊತ್ತಿಲ್ಲ. ಬೇಕಿತ್ತ ಬೇಕಿತ್ತ.
ಬಂದಳಪ್ಪ ಚಕ್ಕೋರಿ ಕೊತ್ತಾ ಕೊತ್ತಾ.
ಓಕೆ, ನಾವು ಕಲ್ಯಾಣ್ ಸಿಲ್ಕ್ಸ್ ರೀಚ್ ಆಗಿದ್ದೀವಿ. ಇದೇ ಕಲ್ಯಾಣ್ ಸಿಲ್ಕ್ಸ್.
ಇನ್ನು ಸ್ಟಾರ್ಟ್ ಮಾಡಬೇಕು ಶಾಪಿಂಗು. ಮದುವೆ ಹುಡುಗಿದೆ ಫಸ್ಟ್ ತಗೊಳ್ಳೋದು. ನಾವು ಬಂದು ಕೂತಿದ್ದೀವಿ, ಇನ್ನೆಲ್ಲ ತೋರ್ಸೋಕ್ಕೆ ಸ್ಟಾರ್ಟ್ ಮಾಡಬೇಕಷ್ಟೇ. ಹುಡುಗಿ ಬರಲಿಲ್ಲ, ಹುಡುಗಿಯವರು ಸ್ವಲ್ಪ ಕಾರ್ ಲೇಟಾಗಿದೆ, ಅವ್ರು ಬಂದ ಮೇಲೆ ತೋರಿಸ್ತಾರೆ, ನೋಡಿ ಸೆಲೆಕ್ಟ್ ಮಾಡಬೇಕು. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್. ಸ್ಯಾರಿ ಟ್ರಯಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಂದೊಂದೇ ಸ್ಯಾರಿ, ತುಂಬಾ ಸ್ಯಾರಿ ಟ್ರಯಲ್ ಮಾಡಿದ್ವಿ. ಅದರಲ್ಲಿ ಯಾವ್ದು ನಾವು ತಗೊಂಡ್ವಿ ಅಂತ ವೆಡ್ಡಿಂಗಿಗೆ ನೀವು ನೋಡಿ ಯಾವ್ದು ಸೆಲೆಕ್ಟ್ ಮಾಡಿದ್ವಿ ಅಂತ. ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ರು ಅಲ್ಲಿರೋರು. ಚೆನ್ನಾಗಿ ಉಡ್ಸಿ, ಅದ್ರ ಜೊತೆ ಜ್ಯುವೆಲ್ಸ್ ಕೂಡ ಹಾಕಿಸಿ ಹೇಗೆ ಕಾಣುತ್ತೆ ಬ್ರೈಡ್ಗೆ ಅಂತ ಎಲ್ಲನೂ ಚೆನ್ನಾಗಿ ತೋರಿಸ್ಕೊಡ್ತಿದ್ರು. ಸುಮ್ಮನೆ ಕೂತು ಕೂತು ಬೇಜಾರಾಗಿ ನಾಯಿ ಥರ ಕಚ್ತಾ ಇದ್ದಾನೆ. ಅಚ್ಚ, ಒಂದೇ ಒಂದು ಸ್ಯಾರಿ ತೆಗ್ದಾಗಿದೆ, ಇನ್ನೂ 70 ಸ್ಯಾರಿ ಬಾಕಿ ಇದೆ. ಹುಡುಗಿದೊಂದು 4-5 ಸೀರೆ ತೆಗ್ದಾಯ್ತು, ಸಾಕಾಗೋಯ್ತು. ಅದಕ್ಕೆ ಟೀ ಕೊಟ್ಟಿದ್ದಾರೆ, ಎಲ್ಲ ಕುಡಿದು ಕೂತಿದ್ದೀವಿ. ಇಷ್ಟ ಆಯ್ತಾ ಪೊನ್ನು ಸ್ಯಾರೀಸ್ ಎಲ್ಲ? ಪೀಸ್ ಓಕೆ. ಅತ್ತೆ ಸೊಸೆನ ಸಿಂಗಾರ ಮಾಡಿ ನೋಡ್ತಾ ಇದ್ದಾರೆ. ಮದುವೆ ಹುಡುಗಿ ಪರ್ಚೇಸಿಂಗ್ ಎಲ್ಲ ಮುಗ್ದು ಆ ಸ್ಯಾರಿಗೆ ಮ್ಯಾಚಿಂಗ್ ಯಾವುದಾಗುತ್ತೆ ಅದನ್ನು ತಗೊಳ್ಳೋಣ ಅಂತ ಜೆಂಟ್ಸ್ ಸೆಕ್ಷನ್ಗೆ ಬಂದ್ವಿ. ಇವಾಗ ಇನ್ನು ತಮ್ಮನ ಶಾಪಿಂಗು. ಅಯ್ಯೋ ಮುಂಡೂರಿ ಅಚ್ಚುಂಡೆ. ಎಲ್ಲ ಟ್ರಯಲ್ ಮಾಡಿ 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 ಸಾಕಾಗೋಗಿದೆ ಇವನಿಗೆ. ಅಪ್ಪ ಒಂದ್ಸಲ ಸಾಕಪ್ಪ ಅಂತ ಹೇಳ್ತಾ ಇದ್ದಾನೆ.
ಮಧ್ಯಾಹ್ನ 2 ಗಂಟೆ ಆಗಿದೆ. ಇವಾಗ ಊಟ ಮಾಡೋದಕ್ಕೆ ಹೊರಟ್ವಿ. ಒಂದು ಮ್ಯಾಕ್ಸಿಮಮ್ ಹುಡುಗ ಹುಡುಗಿದೆಲ್ಲ ಸ್ವಲ್ಪ ಆಗಿದೆ, ಇನ್ನು ಬಾಕಿ ಇರೋದೆಲ್ಲ ಊಟ ಆದಮೇಲೆ ನೋಡಬೇಕು. ಎಲ್ಲಾರ್ಗೂ ಊಟ ಬಂದಾಯ್ತು, ನಮ್ದು ಮಾತ್ರ ಬರಲಿಲ್ಲ. ಇಲ್ಲಿ ಬಿರಿಯಾನಿ ಬರಲಿಲ್ಲ, ಇಲ್ಲಿ ಚಟ್ಟಿ ಚೋರು. ಚಟ್ಟಿ ಚೋರು ಏನು ಅಂತ ತೋರಿಸ್ಕೊಡ್ತೀವಿ ಗಾಯ್ಸ್, ನೋಡಿ. ಬರಲಿಲ್ಲ ಇನ್ನು. ಚಟ್ಟಿ ಚೋರು, ಇದನ್ನೇ ಚಟ್ಟಿ ಚೋರು ಅಂತ ಬರೀ ಅಲ್ಲ, ಇದು ಚಟ್ಟಿ ಚೋರು ಅಂತ ಮೊಬೈಲ್ ವೀಡಿಯೋದಲ್ಲೆಲ್ಲ ನೋಡಿದ್ದೆ, ಅದಕ್ಕೆ ಇವತ್ತು ಆರ್ಡರ್ ಮಾಡಿದ್ದೀನಿ. ನೋಡೋಣ ಹೇಗಿರುತ್ತೆ ಅಂತ. ಬಿರಿಯಾನಿ, ಕೇರಳ ಬಿರಿಯಾನಿ ಸೂಪರ್ ഉണ്ടാവും. കേരള ബിരിയാണി. ചേച്ചി, ഞങ്ങൾ രാവിലെ തന്നെ വന്നിട്ടുണ്ട്. നമ്മൾ കാണിക്കാൻ എന്തെങ്കിലും പ്രശ്നമായോ നിങ്ങൾക്ക്? ഞങ്ങൾക്കെല്ലാം ഇഷ്ടമായി, കുറേ ഇഷ്ടമായി എല്ലാ സാരീസും. കസ്റ്റമർ സർവീസ് നല്ല ഉണ്ട്. നിങ്ങളുടെ പേര്? നിമ്മി. നിങ്ങൾ? മൃദുല. Okay, thank you. 8 o'clock ಆಯಿತು. ಫೈನಲ್ ಆಗಿ ಒಂದು ಲೆವೆಲ್ಗೆ ಶಾಪಿಂಗ್ ಮುಗೀತು. ಎಲ್ಲರೂ ಸಾಕಾಗೋಗಿದ್ದಾರೆ. ಇಲ್ಲಿ ನೋಡಿ ಒಬ್ಳು ಅಪ್ಪ. ಎಲ್ಲ ಪರ್ಚೇಸ್ ಮಾಡಿದ್ದಕ್ಕೆ ಕಲ್ಯಾಣ್ ಸಿಲ್ಕ್ಸ್ ಅವರು ಒಂದು ಟ್ರಾಲಿ ಕೂಡ ಕೊಟ್ಟಿದ್ದಾರೆ. ಪ್ಯಾಕಿಂಗ್ ನಡೀತಾ ಇದೆ. ಆಲ್ರೆಡಿ 9 o'clock ಆಯಿತು. ಬ್ಯಾಗು ಕೂಡ ಕೊಡ್ತಿದ್ದಾರೆ. ಆಯಿತು ಗಾಯ್ಸ್, ನಾವು ಬೆಳಗ್ಗೆ ಫಸ್ಟ್ ಕಸ್ಟಮರು ಕಲ್ಯಾಣ್ ಸಿಲ್ಕ್ಸ್ಗೆ ಆ್ಯಂಡ್ ಲಾಸ್ಟ್, ನಾವೇ ಲಾಸ್ಟು ಇವಾಗ ಹೋಗ್ತಾ ಇರೋದು ಶಾಪಿಂದ. ಫೈನಲಿ ಒಂದು ಲೆವೆಲ್ಗೆ ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ದೀವಿ. ಇನ್ನು ಸ್ವಲ್ಪ ಜೆಂಟ್ಸ್ಗಿರೋದೆಲ್ಲ ತಗೋಬೇಕು ನಾಳೆ ಇನ್ನು ಶಾಪಿಂಗ್. ಶಾಪಿಂಗ್ ಮುಗಿಸಿ 9:30 ಆಯಿತು. ಊಟ ಮಾಡೋಣ ಅಂತ ಬಂದ್ವಿ ನಾವು. ಊಟ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ರೂಮ್ ತಗೊಂಡು ಹಾಲ್ಟ್ ಆಗಿ ನಾಳೆ ಬೆಳಗ್ಗೆ ದರ್ಶನ ಮುಗಿಸಿ ನೆಕ್ಸ್ಟ್ ಶಾಪಿಂಗ್. ಇವಾಗ ಊಟಕ್ಕೆ ಬಂದಿದ್ದೀವಿ. ಗಾರ್ಲಿಕ್ ನಾನ್, ರೋಟಿ, ಮಶ್ರೂಮ್ ಕರಿ, ಪನ್ನೀರ್ ಕರಿ ಎಲ್ಲ ಬಂದಿದೆ. ಇನ್ನು ಬ್ಯಾಟಿಂಗ್ ಸ್ಟಾರ್ಟು. ದಿಲೀಪಣ್ಣ, ಸ್ಟಾರ್ಟ್ ಆಯ್ತಾ? ನೀವು ಇಲ್ಲೇ ಬಂದೆಲ್ಲ ತಿಂತಿದ್ದೀರಾ?
ಮಾಡಿದ್ದು ಪರೋಟ, ಗೀ ರೈಸ್, ಅಬ್ಬಿ ಕರಿ, ಫಿಶ್, ಪ್ರಾನ್ಸಾ, ಪ್ರಾನ್ಸ್ ಕರಿ. ಅಮ್ಮನಿಗೆ ಪರೋಟ, ದೊಡ್ಡಮ್ಮ ಚಪಾತಿ, ದೊಡ್ಡಮ್ಮನು ಚಪಾತಿ.
ಫಿಶ್ ಬಿರಿಯಾನಿ,
ಹೇಗಿದೆ ಮೊಜಿಟೋ? ಯಾವ ಫ್ಲೇವರು?
Blueberry, blueberry.
Finally ನಾವು ಪರ್ಶಿನಿಕಂಡವು ದೇವಸ್ಥಾನದಲ್ಲಿ ರೂಮ್ ಮಾಡಿದ್ದೀವಿ. ದೇವಸ್ಥಾನಕ್ಕೆ ನಾನ್ ವೆಜ್ ತಿನ್ಕೊಂಡ್ಬಂದಿದ್ದಾರೆ ಅಂತ ಅನ್ಕೋಬೇಡಿ. ನಮ್ಮ ಈ ದೇವಸ್ಥಾನದಲ್ಲಿ ನಾನ್ ವೆಜ್ ತಿನ್ಕೊಬಂದರೆ ಏನು ತೊಂದರೆ ಇಲ್ಲ. ಇಲ್ಲಿ ಪ್ರಸಾದನೇ ಫಿಶ್ ಕೊಡ್ತಾರೆ, ಡ್ರೈ ಫಿಶನ್ನು ಕೊಡೋದು. ನಾನ್ ವೆಜ್ ತಿನ್ಕೊಂಡು ಬಂದರೆ ಏನೂ ತೊಂದರೆ ಇಲ್ಲ. ಇಲ್ಲೇ ರೂಮ್ ಮಾಡಿದ್ದೀವಿ, 3 ರೂಮ್ ಮಾಡಿದ್ವಿ. Good night, good night ಅಮ್ಮುಟ್ಟಿ, good night. ಈ ರೂಮಲ್ಲಿ ನಾವು ಮೂವರೇ ಇವತ್ತು, ನಾವು ಮೂವರು ಮಲ್ಕೊಳ್ಳೋದು ಅಲ್ವಾ ದಿವಿ? ದಿವಿ, ಹ್ಞೂ ಹೌದು. ದಿವ್ಯಾ ವೀಡಿಯೋ ಎಡಿಟ್ ಮಾಡೋದ್ರಲ್ಲಿ ಬ್ಯುಸಿ. ನಮ್ಮ ಅಮ್ಮ ಕುಟ್ಟಿ ನಿದ್ದೆ ಮಾಡಿ ತುಂಬ ಹೊತ್ತಾಯಿತು. ಹ್ಞೂ, ಓಕೆ, ಅಷ್ಟೇ, ಒದ್ದು ಕೆಳಗತ್ತು ಪಕ್ಕ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.